ಇವತ್ತಿನ ದಿನ ಬೆಳಗ್ಗೆ ನಜರ್ಬಾದ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ, ರೇಪ್ ವಿತ್ ಮರ್ಡರ್. ಎಂಟು ವರ್ಷದ ಮಗು ಆ, ಆ, ಅದರದ್ದು ಡಿಸೀಸ್ಡು. ಸೊ ಅದ್ರ ಪ್ರಯುಕ್ತ ನಾವು ಎಂಟು ಟೀಮನ್ನು ಮಾಡ್ತೀವಿ. ಯಾಕಂದರೆ ತುಂಬಾ ಹೀನಾಯ ಕೃತ್ಯ ಆಗಿತ್ತಿದು. ಆ, ಚಿಕ್ಕ ಮಗು ಇರೋದ್ರಿಂದ ಎಂಟು ಟೀಮ್ ಮಾಡಿ ನಮ್ಮ ಆಫೀಸರ್ಸ್ ಎಲ್ಲರೂ ಬೇರೆ ಬೇರೆ ಟೆಕ್ನಿಕಲ್ ಟೀಮು ಮತ್ತು ಸಿ ಸಿ ಟಿ ವಿ ಇರ್ಬೋದು ಅಥವಾ ಇನ್ವೆಸ್ಟಿಗೇಷನ್ನು ಮತ್ತು ಅಕ್ಯೂಸ್ಡ್ ನ್ಯಾಬಿಂಗ್ ಟೀಮ್ ಅಂತ ಎಂಟು ಟೀಮು ಮಾಡಿದ್ವಿ. ಎಂಟು ಟೀಮು ಮಾಡಿಬಿಟ್ಟು ನಾವು ನಮ್ಮ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ನಮಗೆ ವ್ಯಕ್ತಿ ಅಕ್ಯೂಸ್ಡ್ದು ಟ್ರೇಸ್ ಆಗುತ್ತೆ, ಐಡೆಂಟಿಟಿ ಟ್ರೇಸ್ ಆದಾಗ ಅದನ್ನು ನಾವು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ನಾವು ಅದನ್ನು ಆರೋಪಿನ ಆಮ್, ನಮ್ಮ ಟೀಮು ಏನು ಆಫೀಸರ್ಸ್ ಟೀಮ್ ಮಾಡಿದ್ವಿ, ಅವರು ಅವನನ್ನು ಹಿಡ್ಕೊಂಡು ಬರಬೇಕಾದ್ರೆ ತಪ್ಪಿಸ್ಕೊಳ್ಳೋಕ್ಕೆ ನೋಡ್ತಾನೆ. ಸೊ ಆ ಸಮಯದಲ್ಲಿ ಆ, ಅಲ್ಲೇ ಇದ್ದಂಥ ಬಾಟ್ಲು ಮತ್ತು ಆ ಏರಿಯಾದಲ್ಲಿದ್ದಂಥನ್ನ ನಮ್ಮ ಸಿಬ್ಬಂದಿ ಮೇಲೆ ಮತ್ತು ಆಫೀಸರ್ಸ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆ, ಆ ವಿಚಾರವಾಗಿ ಅಲ್ಲಿ ಇದ್ದಂಥ ಸಬ್ ಇನ್ಸ್ಪೆಕ್ಟರ್ ಅವರು ವಾರ್ನ್ ಮಾಡ್ತಾರೆ ಅವ್ರಿಗೆ, ಬಟ್ ಅವನು ಅದಕ್ಕೆ ಯಾವುದಕ್ಕೂ ಬಗ್ಗೋದಿಲ್ಲ. ಆವಾಗ ಅವನಿಗೆ ಆತ್ಮರಕ್ಷಣೆಗಾಗಿ ಅವನು ಬಲಗಾಲಿಗೆ ಗುಂಡು ಹಾಕ್ತಾರೆ. ಇಮಿಡಿಯೇಟಾಗಿ ನಮ್ಮ ಇಬ್ಬರು ಸಿಬ್ಬಂದಿ ಮತ್ತು ಅವರನ್ನು ಹಾಸ್ಪಿಟ್ಲ್ಗೆ ಮಾಡ್ತಾರೆ.
ಈ ಹಿಂದೆ ಬೇರೆ ಪ್ರಕರಣಗಳೇನಾರ ಇರ್ತಾವೆ ಇವ್ರ ಮೇಲೆ?
ಈಗ ನಮ್ಮ ಮಾಹಿತಿ ಪ್ರಕಾರ ಅವನ ಮೇಲೆ ಎರಡು ಕೇಸ್ ಇದೆ, ಒಂದು ಕೊಳ್ಳೇಗಾಲದಲ್ಲಿ ಮತ್ತು ಒಂದು ಮೇಟ್ಗಳ್ಳಿ ಲಿಮಿಟ್ಸಲ್ಲಿ. ಕೊಳ್ಳೇಗಾಲ ಕೇಸಲ್ಲಿ ತ್ರೀ not seven case ಇದೆ. ಅದರಲ್ಲಿ ಅವ್ನಿಗೆ ಆಲ್ರೆಡಿ ಕನ್ವಿಕ್ಷನು ಆಗಿದೆ. ಬಟ್ ಅವನು ಬೇಲ್ ಮೇಲಿದ್ದಾನೆ ಇಪ್ಪತ್ತೊಂದನೇ ಇಪ್ಪತ್ತೊಂದು ಎಂಟು ಇಂದ ಅಂತ ನಮಗೆ ಮಾಹಿತಿ ಇದೆ. ಬಟ್ ಇನ್ನು ನಾವು ಮಾಹಿತಿನ ಕಲೆ ಹಾಕ್ತೀವಿ.
ಅಂದ್ರೆ ಮಲಗಿದಂತ ಮಗುನ ಯಾವ ರೀತಿ ಕಿಡ್ನಾಪ್ ಮಾಡಿದ್ರು ಅಂತ ಮ್ಯಾಮ್?
ಅದ್ರದ್ದು ಡೀಟೇಲ್ಸು ಕೊಡೋಕ್ಕೆ ಬರೋದಿಲ್ಲ. ಪೋಕ್ಸೋ ಕೇಸ್ ಇದೆ ಅದು, ಪೋಕ್ಸೋ ಸೆಕ್ಷನ್ಸ್ ಆ್ಯಡ್ ಆಗಿದೆ. ಬಟ್ ಆರೋಪಿನ ನಾವು ಪತ್ತೆ ಮಾಡಿದ್ದೀವಿ. ಅವನನ್ನು ಅಕ್ಯೂ
ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಗಾಯ ಆಗಿದೆಯಾ, ಏನು ಚಿಕಿತ್ಸೆ ಪಡೆ
ಚಿಕಿತ್ಸೆ ಪಡಿತಾ ಇದ್ದಾರೆ. ಇಬ್ಬರು ಪೊಲೀಸ್ ಸಿಬ್ಬಂದಿಗೆ ಗಾಯ ಆಗಿದೆ ಆ, ಕೈಗೆ ಬಾಟಲಿಂದ. ಸೊ ಅದನ್ನು ಅವರು ಮೇ ಬಿ ಅವ್ರು ಎಕ್ಸ್ರೇ ಮಾಡಬೇಕು ಅಂತ ಹೇಳಿದ್ದಾರೆ. ಅದರದ್ದು ಏನಿದೆ ಅದನ್ನು ಮೆಡಿಕಲ್ ಟ್ರೀಟ್ಮೆಂಟ್ ನಡೀತಾ ಇದೆ.
ಬಾಲಕಿಯ ಫ್ಯಾಮಿಲಿ ಏನು ಕಳಿಸಿದ್ದೀರಾ?
ಆಲ್ರೆಡಿ ಅವರು ವಾಪಸ್ ಹೋಗಿದ್ದಾರೆ ಈಗ.